ಓ, ಏನಕ್ಕ ದೇವಸ್ಥಾನದ ಹತ್ರ ಕರ್ಕೊಂಡ್ ಬಂದ್ಬಿಟ್ಟೆ ಇವತ್ತು? ಹಾ, ಏನು ಇಲ್ಲ ಕಣೆ ತುಂಗ, ಸುಮ್ಮನೆ ಬಂದೆ ಅಷ್ಟೇನೆ, ದೇವ್ರಿಗೆ ಕೈ ಮುಗ್ದೋಗೋಣ ಅಂತನ. ಓ, ದೇವ್ರಿಗೆ ಕೈ ಮುಗ್ದೋಗಕ್ ಬಂದ? ನನಗ್ ಗೊತ್ತಿಲ್ವಾ ನೀನ್ ಯಾಕೆ ಬಂದಿದ್ಯಾ ಇಲ್ಲಿಗೆ ಅಂತನಾ? ಆ, ನನಗೆ ಚೆನ್ನಾಗಿ ಗೊತ್ತು ಕಣಮ್ಮ, ಲವ್ ಮಾಡಿರೋ ಹುಡುಗನ್ನ ಈಗ ಮದ್ವೆ ಆಗ್ತಾ ಇದ್ಯಾ, ಅದಕ್ಕೇನೆ ದೇವ್ರ ಹತ್ರ ಆರ್ಕೆ ಮಾಡ್ಕೊಂಡಿದ್ದೇನು, ನಾನು ಸೂರ್ಯನು ಮದ್ವೆ ಆದ್ರೆ ದಿನ ಬಂದು ಕೈ ಮುಗ್ದೋಗ್ತೀನಿ ಅಂತನ, ಅದಕ್ಕೆ ದಿನ ಬರ್ತಾ ಇದ್ಯಾ. ಅವತ್ತು ಮದ್ವೆ ಮಾತುಕತೆ ಆದಾಗಿಂದ ನಾನು ನೋಡ್ತಲೇ ಇದ್ದೀನಿ, ದಿನ ಇಲ್ಲಿಗೆ ಬರೋದು, ದೇವ್ರ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಬರೋದು. ಇವತ್ತು ನಾನು ಕರ್ಕೊಂಡ್ ಬಂದಿದ್ಯಾ, ಏನ್ ಸಮಾಚಾರ? ಓಹೋ, ಇವ್ರು ಬಂದವ್ರು ಯಾಕನ ಇಲ್ಲಿಗೆ? ಹಾ, ಯಾಕೆ ಬಂದೇವ್ರು? ಯಾಕಂತೆ ಕೇಳಿ ನಡಿಯೇ ಮಯ್ಯ. ಓ, ಅಲ್ಲಿ ಕಿಸ್ಕೊಂಡು ನಗ್ತಾ ಇದಾವೆ ಎರಡೂನು.
ಇನ್ನೇನ್ ಕಮ್ಮ ಬಂದಿರ್ತಾರೆ, ದೇವ್ರಿಗೆ ಕೈ ಮುಗಿಯಕ್ ಬಂದಿರ್ತಾರೆ ಅಷ್ಟೇನೆ. ಹೆಂಗು ಇವಾಗ ಸೂರ್ಯನ ಬುಟ್ಟಿಗೆ ಹಾಕೊಂಡು ಮದ್ವೆ ಸೆಟ್ ಮಾಡ್ಕೊಂಡವಳಲ್ಲ ಈ ಗಂಗಾ, ಅದಕ್ಕೇನೆ. ನಮ್ಮ ಮಾವರ ಮನೆಗೆ ಹೋಗ್ತೀನಲ್ಲ, ಶ್ರೀಮಂತರ ಮನೆಗೆ, ದೊಡ್ಡ ಅರಮನೆ ಇದ್ದಂಗೆ ಐತೆ, ಆರಾಮಾಗಿರ್ಬೋದು ಅಂತನ ಖುಷಿ ಪಡ್ತಾ ಇದ್ದಾಳೆ.
ಅಕ್ಕ ಅಲ್ಲೋಡಕ್ಕ, ದೊಡ್ಡಮ್ಮನು ಮತ್ತೆ ಮಾಯಾ ಬರ್ತಿದ್ದಾರೆ. ಓ ಮಾಯಾ, ದೊಡ್ಡಮ್ಮ ಎಲ್ಲಿಗೆ ಹೋಗಿದ್ರಿ? ಏನ್ರಿ ಅಷ್ಟೊಂದು ಖುಷಿ ಖುಷಿ ಆಗಿದ್ದೀರಾ ಇಬ್ರುನು, ಏನ್ ಸಮಾಚಾರ? ಹಾ, ಅಯ್ಯೋ ದೊಡ್ಡಮ್ಮ, ನಿಮಗ್ ಗೊತ್ತಿಲ್ವಾ? ಹಾ, ಅದು ನಿಮ್ಮ ಅಣ್ಣನ ಮಗ ಸೂರ್ಯನ ನಮ್ಮ ಅಕ್ಕ ಮದ್ವೆ ಆಗ್ತಿದ್ದಾಳೆ, ನಿಮ್ಗೂ ಗೊತ್ತು ತಾನೆ? ಹಾ ಹಾ, ಗೊತ್ತಿದ್ರು ಮತ್ತೆ ಕೇಳ್ತಿದ್ದೀರಲ್ಲ, ಅದಕ್ಕೆ ದೇವ್ರಿಗೆ ಕೈ ಮುಗ್ದೋಗೋಣ ಅಂತ ಹೇಳಿ ಬಂದಿದೀವಿ ಇಬ್ರು. ನಾಳೆನೆ ಮದ್ವೆ ಐತೆ, ಇಲ್ಲೇ ಇದೇ ದೇವಸ್ಥಾನದ ಹತ್ರನೇನೆ ಸಿಂಪಲ್ ಆಗಿ ಮದ್ವೆ ಮಾಡ್ತೀವಿ ಅಷ್ಟೇನೆ, ಏನು ಯಾವ ಚೌಟ್ರಿಲೂ ಮಾಡಲ್ಲ, ಏನೂ ಇಲ್ಲ. ನೀವು ಬನ್ನಿ ದೊಡಮ್ಮ. ಓಹ್, ಅದಕ್ಕೇನು ಮೆರಿತಾ ಇದೀರೇನ್ರಿ? ಹಾ, ಅಲ್ಲ, ತಿರ್ಕೊಂಡ್ ತಿಂತಿದ್ದವ್ರಿಗೆ ಈಗ ಒಂದೇ ಸಲ ಉಪ್ರಿಗೆ ಮೇಲೆ ಕುಕ್ಕಮೋ ಅಂತ ಅದೃಷ್ಟ ಬಂದೈತೆ ಅಂತನ ಮೆರಿತಾ ಇದೀರಾ ತಾನೆ? ಹಾ, ಏನ್ ದೊಡಮ್ಮ ಹಿಂಗ್ ಮಾತಾಡ್ತಾ ಇದ್ದೀರಾ? ಹಾ, ನಾವೂನು ನಿನ್ ಮಕ್ಳೇ ತಾನೆ? ಹಾ, ಅಲ್ಲ, ನಾನು ಸೂರ್ಯನು ಇಷ್ಟಪಡ್ತಿದ್ವಿ, ಅದಕ್ಕೆ ಮದ್ವೆ ಆಗ್ತಾ ಇದ್ದೀವಿ ಅಷ್ಟೇನೆ. ನೀವ್ಯಾಕೆ ಅದಕ್ಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಂತ ಇದ್ದೀರಾ? ನೀವೆಂತವ್ರು, ನಿಮ್ಮ ಅಪ್ಪ ಅಮ್ಮ ಎಂತವ್ರು, ಅವ್ರು ನಿಮಗೆ ಎಂತ ಬುದ್ಧಿ ಕಲ್ಸವ್ರೆ ಅಂತನ ಇಲ್ಲೇ ಗೊತ್ತಾಗ್ತೈತಿ. ಹಾ, ಶ್ರೀಮಂತರ ಮನೆ ಹುಡುಗರ್ನ ಬುಟ್ಟಿಗೆ ಹಾಕೊಂಡು ನೀವು ಶ್ರೀಮಂತರ ಮನೆ ಸೊಸೆ ಆಗ್ರಿ ಅಂತ ಹೇಳಿ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟವ್ರೆ ಅನ್ಸುತ್ತೆ. ಅದಕ್ಕೆ ಮತ್ತೆ ನಮ್ಮ ಅಣ್ಣನ ಮಗನ್ನ ಮರಳು ಮಾಡಿ ಬುಟ್ಟಿಗೆ ಹಾಕೊಂಡು ಇವಾಗ ಮದ್ವೆ ಆಗ್ತಾ ಇರೋದು. ಹಾ, ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ಬುದ್ಧಿ ಇಲ್ಲ, ನಾನು ಹೇಳಿದ್ರೆ ಕೇಳಲಿಲ್ಲ ಅವಳು. ಮದ್ವೆ ಮಾಡ್ಕೋಬೇಡ್ರಿ ಅಂತಂದ್ರೆ ಆಲೇನೆ ಮದ್ವೆನೆ ಫಿಕ್ಸ್ ಮಾಡ್ಯವ್ರು ಆಲೇನೆ. ಹಾ, ಅಯ್ಯೋ ಹೋಗ್ಲಿ ಬಿಡಮ್ಮ, ಅವ್ರನ್ನಂದ್ರೆ ಏನ್ ಪ್ರಯೋಜನ ಹೇಳು? ಹಾ, ಅವ್ರು ಕಲ್ತಿರೋ ಬುದ್ಧಿನೇ ಅಂತದ್ದು, ಎಲ್ಲರಿಗೂ ಮೋಸ ಮಾಡೋದು. ಅವ್ರಪ್ಪ ಅಮ್ಮನೂ ಅಷ್ಟೇ ತಾನೆ, ನಿಮಗೆಲ್ಲ ಮೋಸ ಮಾಡಿ ಎಲ್ಲ ಆಸ್ತಿಲೆಲ್ಲ ಅವರೇ ಜಾಸ್ತಿ ಜಾಸ್ತಿ ತಗೊಂಡಿರೋದು, ಹೊಲ್ದಾಗು ಮನೆಯಾಗು ದುಡ್ಡು ಒಡವೆ ಎಲ್ಲ. ಹಾ, ಮೋಸ ಮಾಡೋರವ್ರು ಮೋಸ ಮಾಡಿ ಜೀವನ ಮಾಡಿದ್ರೆ ಜಾಸ್ತಿ ದಿನ ಉಳಿಯಲ್ಲ ಬಿಡು. ನೀನ್ ಯಾಕೆ ಸುಮ್ಮನೆ ಇವ್ರ ಬಗ್ಗೆ ಮಾತಾಡಿ ನಿನ್ನ ಬಾ ಯಾಕೆ ಇದು ಮಾಡ್ಕೊಂತೀಯ? ನಡಿ ಹೋಗೋಣ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಅದು ಸರಿನೇ ಕಣೆ ಮಾಯ, ಸರಿಯಾಗಿ ಹೇಳ್ದೆ ಇವ್ರಿಗೆ. ಹಾ ಮಾಯಾ, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಅಲ್ಲ, ನೀನು ಓದಿರೋಳಾಗಿ ಇನ್ನೊಬ್ಬರ ಬಗ್ಗೆ ಈ ತರ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ದೊಡ್ಡಮ್ಮನೂ ಏನೋ ಅವರಿಗೆ ಬುದ್ಧಿ ಇಲ್ಲದೆ ಆ ತರ ಮಾತಾಡ್ತಾರೆ, ನೀನು ಇದೇ ತರ ಮಾತಾಡ್ತಾ ಇದೆಯಲ್ಲ. ನಮ್ಮ ಅಪ್ಪ ಅಮ್ಮ ಯಾರಿಗೂ ಮೋಸ ಮಾಡಿಲ್ಲ. ಹಾ, ಇನ್ನೂ ನಿಮ್ಮ ಅಪ್ಪ ಅಮ್ಮ ಇನ್ನೂ ನಮ್ಮ ಅಪ್ಪ ಅಮ್ಮ ಅವ್ರಿಗೆ ಮೋಸ ಮಾಡಿದ್ದಾರೆ. ಹಾ, ನಮಗೆ ಹಳೆ ಮನೆ ಕೊಟ್ಬಿಟ್ಟು ಅವರು ಹೊಸ ಮನೆ ತಗೊಂಡಿದ್ದಾರೆ.
ಓಹೋ, ಇವಳು ಬಂದ್ಬಿಟ್ಲು ದೊಡ್ಡದಾಗಿ ಮಾತಾಡಕ್ಕೆ. ಇಷ್ಟ ಇದ್ದಾಳೆ, ಎಷ್ಟು ಮಾತಾಡ್ತಾಳೆ ನೋಡು. ನಮ್ಮೆದ್ರಿಗೇನೆ ಸ್ವಲ್ಪನೂ ಭಯನ ಇಲ್ದೇನೆ. ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ನಾವು ಚೆನ್ನಾಗಿ ಕಲ್ತಿದೀವಿ, ನಿಮ್ಮ ಹತ್ರ ಇಂದನ ಕಲಿಬೇಕಾಗಿಲ್ಲ. ನಮ್ಮ ಅಪ್ಪ ಅಮ್ಮ ನಮ್ಗೆ ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಆದ್ರೆ ನಮಗೆ ಯಾರು ಮರ್ಯಾದೆ ಕೊಡ್ತಾರೋ ಅವ್ರಿಗಷ್ಟೇ ನಾವು ಮರ್ಯಾದೆ ಕೊಡೋದು. ದೊಡಮ್ಮ ದೊಡಮ್ಮ ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡಿದ್ವಿ. ಆದ್ರೆ ನೀವು ಆ ಮರ್ಯಾದೆ ತಗೊಳಕ್ಕೆ ಯೋಗ್ಯತೆ ಇಲ್ದೇ ಇರೋರು. ಹಾ, ಹೋಗ್ಲಿ ಬಿಡೆ ತುಂಗ, ನೀನ್ ಯಾಕೆ ಸುಮ್ನೆ ರೇಗಾಡ್ತೀಯ? ಬಿಡು, ಅವ್ರು ಹೋಗ್ತಾರೆ. ಸುಮ್ನೆ ಇರಕ್ಕ, ಸುಮ್ನೆ ಇದ್ದಷ್ಟು ಮಾತಾಡ್ತಲೇ ಇರ್ತಾರೆ, ಇಲ್ದೇ ಇರೋದೆಲ್ಲ ಅಪಪ್ರಚಾರ ಮಾಡ್ಕೊಂಡ್ ಬರ್ತಾರೆ. ನೀನೇನೆ ಸೂರ್ಯ ಅವರಿಂದ ಹೋಗಿದ್ಯಾ ಅಂತ ಹೇಳಿ ಎಲ್ರಿಗೂ ಹೇಳ್ಕೊಂಬತ್ತಾರೆ. ಆದ್ರೆ ನಿನಗೆ ಫಸ್ಟ್ ಪ್ರಪೋಸ್ ಮಾಡಿದ್ದು ಸೂರ್ಯ ಅವರೇ ತಾನೇ? ಹಾ, ಅದನ್ನ ಹೇಳು ಇವ್ರಿಗೆ, ನೀನೇ ಬುಟ್ಟಿಗೆ ಹಾಕೊಂಡಿದ್ಯಾ ಅಂತ ಹೇಳಿ ಹೇಳ್ತಾ ಇದಾರೆ ನೋಡಿ ತಾಯಿ ಮಗಳು ಇಬ್ರುನು. ಮಾತಾಡ್ಲಿ ಬಿಡೆ, ಮಾತಾಡ್ಲಿ ಗಂಗಾ. ಹಾ, ನೀನೇನು ಒಳ್ಳೆಯವಳಮ್ಮಂಗೆ ಸುಮ್ನಿರ್ಸಕ್ ಪ್ರಯತ್ನ ಮಾಡ್ಬೇಡ. ನೀನು ಘಾಟಿ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಈಗ ಮದ್ವೆ ಫಿಕ್ಸ್ ಆಗೈತಲ್ಲ, ಅದಕ್ಕೇನೆ ಮದ್ವೆ ಎಲ್ಲಿ ನಿಂತೋಗ್ಬಿಡುತ್ತೋ, ಸಾವುಕಾರ ಮನೆ ಸೊಸೆ ಆಗೋದು ಎಲ್ಲಿ ತಪ್ಪೋಗ್ಬಿಡುತ್ತೋ ಅಂತ ಹೇಳಿ ಈ ತರ ಒಳ್ಳೆಯವಳ ತರ ನಾಟಕ ಮಾಡ್ತಾ ಇದ್ದೆ. ಹಾ, ನೀ ಮೂವರುನು ಉಸಿರು ಒಳ್ಳಿ ಅಂತವ್ರು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಅದಕ್ಕೆ ಮತ್ತೆ ನಿಮ್ಮ ಅಪ್ಪ ಅಮ್ಮಗೆ ಗಂಡು ಮಕ್ಕಳೇ ಹುಟ್ಟಿಲ್ಲ. ಹಾ, ನಿಮ್ಮಪ್ಪ ಅಮ್ಮನ ವಂಶ ಮುಂದುವರಿಯಲ್ಲ ಕಣಿ. ನೀವು ಮೂರ್ ಜನ ಹೆಣ್ಣೆ ಹುಟ್ಟಿದಿರಲ್ಲ. ಯಾಕೆ ಹೆಣ್ಮಕ್ಳಾದ್ರೆ ಮನೇನ ಉದ್ಧಾರ ಮಾಡಲ್ಲ ಅಂತಾರ? ಹಾ, ಈಗ ಹೆಣ್ಣಾದ್ರೂ ಆಗ್ಲಿ ಗಂಡಾದ್ರೂ ಆಗ್ಲಿ ಯಾವ ಭೇದ ಭಾವನೂ ಇಲ್ಲ. ಈ ಕಾಲದಲ್ಲಿ ಹೆಣ್ಣಿಗಿರೋಷ್ಟು ಡಿಮ್ಯಾಂಡು ಯಾವ ಗಂಡುಗೂ ಇಲ್ಲ. ಮೊದ್ಲು ನಿಮ್ಮ ಮಗುಗೆ ಹೆಣ್ ತರಕ್ಕೆ ಪ್ರಯತ್ನ ಪಡ್ರಿ, ಗೊತ್ತಾಗುತ್ತೆ ಅವಾಗ ಹೆಣ್ ಸಿಗೋದು ಎಷ್ಟು ಕಷ್ಟ ಇರುತ್ತೆ ಅಂತಾನ. ಹಾ, ಸುಮ್ನೆ ಮಾತಾಡ್ದಂಗಲ್ಲ ಗಂಡಿಲ್ಲ ಗಂಡಿಲ್ಲ ಅಂತಾನ. ನೀವು ಎಷ್ಟು ಗೋಳಾಡ್ಸಿದೀರಾ ನಮ್ಮ ಅಪ್ಪ ಅಮ್ಮನ ಅಂತ ಹೇಳಿ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅಂತ ಹೇಳಿ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾ, ಅಜ್ಜಿ ಹತ್ರ ತಾತನ ಹತ್ರ ಇಲ್ದೇ ಇರೋದೆಲ್ಲ ಹೇಳ್ಬಿಟ್ಟು ನಮ್ಮ ಅಮ್ಮನ ಕಣ್ಣೀರ್ ಹಾಕ್ಸಿರೋದು ನಮ್ಗೆಲ್ಲ ಗೊತ್ತಿದೆ ನಿಮ್ ಬಗ್ಗೆ. ಹಾ, ನೀವು ಸುಮ್ನೆ ಒಳ್ಳೆಯವರಮ್ಮಂಗ್ ಮಾತಾಡ್ಬೇಡಿ, ಸುಮ್ನೆ ಹೋಗ್ತಾ ಇರಿ, ಸುಮ್ನೆ ಜಗಳ ಆಡಕ್ ಬರ್ಬೇಡ್ರಿ. ಏನು ನಮ್ ದೊಡ್ಡಮ್ಮ ಅಲ್ವೇ ಅಂತ ಹೇಳಿ ಮಾತಾಡ್ಸಿದ್ರೆ ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ. ಆಹಾ, ನಾನು ಇವ್ರ ಅಮ್ಮಯ್ಯನ ಗೋಳಾಡ್ಸಿದ್ದೀನಂತೆ. ನಿಮ್ಮ ಅಮ್ಮಯ್ಯ ಕಣಿ, ಆ ಚಿಕ್ಕ ಸೊಸೆ ಆದ್ರೂನು ಅತ್ತೆನ ಬುಟ್ಟಿಗೆ ಹಾಕೊಂಡು ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳಿ ನನ್ನ ಹತ್ರನೇ ಎಲ್ಲ ಕೆಲಸ ಮಾಡ್ಸೋಳು. ಅದಕ್ಕೆ ಮತ್ತೀಗ ನೀವು ಮೂರ್ ಜನ ಹೆಣ್ಣು ಹುಟ್ಟಿದೀರಾ ಅಂತ ಹೇಳಿ ನಾವೇನೆ ಬ್ಯಾರೆ ಬಂದ್ಬಿಟ್ಟಿದ್ದು. ಬ್ಯಾರೆ ಬಂದು ಬೆಂಗಳೂರಿಗೆ ಹೋಗಿ ಇಷ್ಟರ್ಷ ದುಡ್ಕೊಂಬಂದು ಚೆನ್ನಾಗಾಗಿದ್ದೀವಿ. ಹಾ, ನನ್ನ ಮಗ ನನ್ನ ಮಗಳು ಇಬ್ರು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾರೆ. ಅದಕ್ಕೇನೆ ನಿಮ್ಗೆ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ, ಅದು ಅಲ್ದೇನೆ ನಿಮ್ಗೆ ಓದಿ ಕೆಲಸ ತಮಕ್ಕೂ ಆಗ್ತಿಲ್ಲ. ಈ ತರ ಸಾವುಕಾರ ಮನೆ ಗಂಡುಗಳು ನೋಡ್ಕೊಂಡು ಮದ್ವೆ ಆದ್ರೆ ಸಾಕು, ನಮ್ ಜೀವನ ಸೆಟ್ಲ್ ಆಗುತ್ತೆ ಅನ್ಕೊಂಡು ಓದ್ದಲೆ ಬರ್ದಲೇನೆ ಹಿಂಗೆ ಸುಮ್ನೆ ಪೋಸ್ ಕೊಟ್ಕೊಂಡು ಓಡಾಡ್ತೀರ ಊರು ತುಂಬಾ. ಹಾ, ಯಾರಾದ್ರೂ ಶ್ರೀಮಂತರು ಗಂಡುಗಳು ಸಿಗ್ತಾರಾ ಇಲ್ವಾ ಅಂತಾನ. ನಮ್ಮ ಅಣ್ಣಗೆ ಹೇಳ್ದೆ ನಾನು, ಬೇಡ ಇವಳು ದಾಟಿ ಇವಳು ಸರಿ ಇಲ್ಲ, ಮನೇನ ಸಂಸಾರ ನಡ್ಸಕ್ ಬರಲ್ಲ ಇವರು, ಮನೆ ಹಾಡ್ರು ಅಂತಾನ. ಆದ್ರೆ ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆನು ಏನ್ ಮಾಡ್ತೀರಾ, ಲವ್ ಗಿವ್ವು ಅಂತ ಹೇಳಿ ಆ ಸೂರ್ಯ ಬೇರೆ ಆಟ ಮಾಡ್ಕೊಂಡು ಕುಕ್ಕೊಂಡವನೆ ಅಂತ ಹೇಳಿ ಅವನು ಹೇಳ್ದಂಗೆ ಕೇಳ್ತಾ ಇದಾರೆ. ಹಾ, ಮುಂದೆ ಗೊತ್ತಾಗುತ್ತೆ ಅವ್ರಿಗೂ. ಅವ್ರ ಮನೆಗೆ ಹೋದಾಗ ನೀನೇ ಈ ಹೆಂಗೆ ಸಂಸಾರ ಮಾಡ್ತೀಯ ಅಂತನ ಅವ್ರಿಗೆ ಗೊತ್ತಾಗುತ್ತೆ. ಅವಾಗ ನಾನು ಯಾಕೆ ಹಿಂಗೆ ಹೇಳ್ತಿದ್ದೆ, ಮದುವೆ ಮಾಡ್ಕೋಬೇಡ್ರಿ ಅಂತನ ಹೇಳ್ತಿದ್ದೆ ಅಂತನ ಅವಾಗ ಬಂದು ಅವ್ರು ನಂತಾಗೆ ಹೇಳ್ತಾರೆ. ಹಾ, ಈಗ ಗೊತ್ತಾಗಲ್ಲ ಅವ್ರಿಗೆ. ನೋಡಿ ದೊಡಮ್ಮ, ಸುಮ್ಮನೆ ನೀವು ನನ್ನ ಬಗ್ಗೆ ತಿಳ್ಕೊಂಡಲೇನೆ ಮಾತಾಡಕ್ ಹೋಗ್ಬೇಡಿ. ಹಾ, ನಾವು ಓದಿದ್ವಿ, ನಾನು ಡಿಗ್ರಿ ಪಾಸ್ ಆಗಿದ್ದೀನಿ. ನಾನು ಕೆಲ್ಸಕ್ಕೆ ಟ್ರೈ ಮಾಡಿದ್ರೆ ಎಕ್ಸಾಮ್ ಬರ್ದು ಕೆಲಸ ಸಿಕ್ಕೇ ಸಿಗುತ್ತೆ. ಹಾ, ನನಗೂ ಗೊತ್ತಿದೆ ಹೆಂಗ್ ಸಂಸಾರ ಮಾಡ್ಬೇಕು ಅಂತನ. ನೀವೇನು ಹೇಳ್ಕೊಡಕ್ ಬರಬೇಡಿ, ನಿಮ್ಮಂಥವ್ರಿದ್ರೆ ಅಷ್ಟೇನೆ ಮನೆ ಉದ್ಧಾರ. ಹಾ, ಅದಕ್ಕೆ ಮತ್ತೀಗ ಅಜ್ಜಿ ಅಲ್ಲಿ ಹೋಗ್ಬಿಟ್ಟು ಅತ್ತೆಯರ ಮನೇಲಿ ಇರೋದು, ನೀವು ಜಗಳ ಮಾಡಿ ಹೊರಗೆ ಕಳ್ಸಿದಕ್ಕೆ.
ನಾವೇನು ನಿಮ್ಮ ಅಜ್ಜಿನ ಹೊರ ಕಳ್ಸಿಲ್ಲ. ಆ ಅಮ್ಮನೇ ನಾನು ಇಬ್ರು ಮನೆಯಾಗೂ ಇರಲ್ಲ ಅಂತ ಹೇಳಿ ಮಗಳ ಮನೆಗೆ ಓಡೋಗಿರೋದು. ಹಾ, ಓಡೋಗಳೇನೆ ನಾವೇನೇನು ಹಿಡ್ಕೊಂಬಕ್ಕಾಗುತ್ತೆ? ಹೋದ್ರೆ ಹೋಗ್ತಾಳೆ ಬಿಡು. ಏನು ಮಗಳ ಮನೆಗೆ ಎಷ್ಟು ದಿನ ಇರಕ್ಕಾಗುತ್ತೆ? ಬಂದೇ ಬರ್ಬೇಕು ಇಲ್ಲಿಗೆ. ಹಾ, ಏನ್ರೇ ಜಯಮ್ಮ, ಯಾಕೆ ಗಂಗಂತಾಗೆ ಹಂಗ್ ಜಗಳ ಮಾಡ್ತಾ ಇದೀಯಾ? ಅಲ್ಲ, ನಿನ್ ಮೈದ್ನನ್ ಮಗಳು ಅಂಬೋದು ಮರ್ತು ನೀನ್ ಹಿಂಗ್ ಜಗಳಕ್ ನಿಂತಿದ್ಯಲ್ಲ, ಒಳ್ಳೆ ವಾರ್ಗಿತ್ತಿಯರ್ ಜಗಳ ಆಡ್ದಂಗ್ ಆಡ್ತಾ ಇದೆಯಲ್ಲ ಮಗಳು ಸಮಾನ ಇರಳ್ತಾಗೆ. ಹಾ, ಯಾಕೆ ಏನೈತೆ? ಏನು ಇಲ್ಲ. ಹಾ, ಮಗಳು ಅಂತನ ನಾವ್ ಅಂದ್ಕೋಬೇಕು ಅಷ್ಟೇನೆ. ಅವ್ರೇನೇನು ನಮ್ಮನ್ನೇನು ದಡಮ ದಡಪ ಅನ್ಕೊಂಡಿಲ್ಲ, ಬರೀ ಬ್ಯಾರೆ ಯಾರು ಅನ್ಕಂಡ ಅಂತ ಅನ್ಕೊಂಡೇವೆ. ಯಾಕಂದ್ರೆ ಅವರಪ್ಪ ಅಮ್ಮ ಹ್ಯಾಂಗ್ ಹೇಳ್ಕೊಟ್ಟಿಲ್ವಲ್ಲ ಇವ್ ಬುದ್ಧಿನ, ಅದಕ್ಕೆ ಹಿಂಗೆ ಸುಮ್ಮನೆ ಮಾತಾಡ್ತವೆ. ಇಲ್ಲ ಕಣ್ಲಸ್ಮಕಯ್ಯ, ನಾವು ಬಂದ ತಕ್ಷಣ ದೇವ್ರಿಗೆ ಕೈ ಮುಗಿಯೋಣ ಅಂತ ಬಂದ್ವಿ. ಇಲ್ಲಿ ಮಾಯನೋ ದೊಡಮ್ಮನೋ ಬಂದ್ರು ಈ ಕಡೆಯಿಂದನ. ಅದಕ್ಕೆ ಎಲ್ಲಿಗೆ ಹೋಗಿದ್ರಿ ಅಂತ ಹೇಳಿ ಮಾತಾಡ್ಸಿದ್ರೆ ನೀವು ಮಾತಾಡ್ಸ್ಬೇಡ್ರಿ ನೀವು ಅದು ಸರಿ ಇಲ್ಲ. ಸಾವುಕಾರರ ಮನೆಯ ಗಂಡುಗಳನ್ನ ಹುಡುಕಿ ಮದುವೆ ಆಗ್ರಿ ಅಂತ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟವ್ರೆ, ಹಂಗೆ ಹಿಂಗೆ ಅಂತನ ರೇಗಾಡ್ತೈತೆ ಇವತ್ತು ಈ ದಡಮ್ಮ. ಯಾಕೆ ಜಯಮ್ಮ, ನಿನ್ ಮಗಳನ್ನ ಕೊಡ್ಬೇಕಾಗಿತ್ತಾ ನಿಮ್ಮ ಅಣ್ಣನ ಮಗುಗೆ? ನಿನ್ ಮಗಳು ಸೂರ್ಯನ್ಗಿನ ಒಂದಿಷ್ಟು ದೊಡ್ಡವಳು, ಅದು ಅಲ್ದೇನೆ ಸೂರ್ಯನು ಗಂಗಾನು ಲವ್ ಮಾಡಿ ಮದ್ವೆ ಆಗ್ತಾ ಇದ್ದಾರೆ ಇಷ್ಟಪಟ್ಟು. ಬಿಡು, ನೀನ್ ಯಾಕೆ ಅದಕ್ಕೋಸ್ಕರನ ಇವ್ರ ಮೇಲೆ ರೇಗಾಡ್ತೀಯ ಹೇಳು? ಇಷ್ಟಪಟ್ಟು ಮದ್ವೆ ಆಗ್ತಾ ಇದ್ದಾರೆ, ನಿನ್ ಮಗಳಿಗೂ ಒಳ್ಳೆ ಕಡೆ ಸಂಬಂಧ ನೋಡಿ ಮದ್ವೆ ಮಾಡು. ಸುಮ್ನೆ ಯಾಕೆ ಅವರು ನಿಮ್ಮ ಅಣ್ಣನ ಮಗ ಮನೆಗೆ ಸಸಿಯಾಗಿ ಹೋಗ್ತಾಳೆ ಅಂತ ಹೇಳಿ ಸಿಟ್ ಮಾಡ್ಕೊಂಡು ಹಿಂಗಾಡ್ತೀಯ ಹೇಳು? ಇವಳೇನ್ ಬೇರೆಯವಳಲ್ಲ, ಸೂರ್ಯ ಏನ್ ಬೇರೆಯವನು ಅಲ್ಲ, ಇಬ್ರು ಸಂಬಂಧಿಕರೇ. ನೀನು ಒಬ್ಳು ಸಾಲದಾಗಿತ್ತ ನನಗೆ ಬುದ್ಧಿ ಹೇಳಕ್ಕೆ? ಸುಮ್ಮನೆ ಹೋಗತ್ ಕಲ್ತ್ಕ. ಇವಳೊಬ್ಳು ಬಂದ್ಲು ಅವ್ರ ಕಡೆಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡಕ್ಕೆ. ಆಯ್ತು ಬಿಡಮ್ಮ, ಹೋಗ್ತೀನಿ. ಗಂಗಾ ತುಂಗ, ನಿಮ್ ದೊಡ್ಡಮ್ಮನ ಹತ್ರ ಎಷ್ಟು ಮಾತಾಡಿರೋ ಅಷ್ಟೇನೆ. ಸುಮ್ನೆ ಮಾತಾಡಕ್ ಹೋಗ್ಬೇಡ್ರಿ, ಹೋಗ್ರಿ. ಸುಮ್ನೆ ಯಾಕೆ ಕೊಚ್ಚೆ ಮೇಕೆ ಕಲ್ಲೆಸ್ತು ಮತ್ತೆ ಯಾಕೆ ಸಿಡಿಸ್ಕೊಂತೀರಾ? ದೇವಸ್ಥಾನಕ್ಕೆ ಬಂದಿದ್ರೇನೋ ಕೈ ಮುಗ್ದು ಹೋಗ್ರಿ. ಇನ್ನೇನ್ ನಾಳೆ ಮದ್ವೆ ಇರ್ಬೇಕೇನೋ ನಿಮ್ದು? ಹೌದು ಕಣ್ ಲಕ್ಷ್ಮಕ್ಕಯ್ಯ, ನಾವು ಇಲ್ಲೇ ದೇವಸ್ಥಾನಕ್ಕಂತಾನೆ ಬಂದಿದ್ದು ಕೈ ಮುಗ್ದೋಗೋಣ ಅಂತಾನ. ಆದ್ರೆ ಇಲ್ಲಿ ನಮ್ ದೊಡ್ಡಮ್ಮ ನೋಡು, ಮಯ್ಯನೂ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರು. ಅಕ್ಕ ಬಾ ಹೋಗೋಣ, ಮಂತಕ್ ಹೋಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರೋಣ. ಹಾ ಸರಿ ಆಯ್ತು, ನಡಿಯ ತುಂಗ. ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಇವರಿಬ್ರಿಗೂ ಗೊತ್ತೇ ಇಲ್ಲ. ಹಾ ಹೋಗ್ಲಿ, ನಿನಗ್ ಗೊತ್ತೇನೆ ಜಯಮ್ಮ? ಹಾ ಸುಮ್ಮನೆ ಹೋಗ್ತೀಯ ಇಲ್ಲ ಇಲ್ವೇ ಲಸ್ಮಕ್ಕ? ನೀನು ಬೇರೆ ಬಂದೆ ನಂತ ಬೈಸ್ಕೊಂಡು ಹೋಗ್ಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ನನಗೆ ಮೊದ್ಲೇ ಸಿಟ್ಟು ಬಂದೈತಿ. ನನಗೆ ಗೊತ್ತು ನಿನ್ ಮೈದ್ನನ್ ಮಕ್ಕಳು ಶಾಂತಮ್ಮನ್ ಮಕ್ಕಳು ಚೆನ್ನಾಗಿ ಓದಿದ್ದಾರೆ, ಒಳ್ಳೆ ಕಡೆ ಸಂಬಂಧನೂ ಆಗೈತೆ. ಅದಕ್ಕೆ ಶ್ರೀಮಂತರ ಮನೆಗೆ ಸಸಿಯಾಗಿ ಹೋಗ್ತಾ ಇದ್ದಾಳಲ್ಲ, ಅದು ನಿಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದಾಳಲ್ಲ, ಅದಕ್ಕೆ ಅರ್ಧ ನಿನಗೆ ಸಿಟ್ಟು ಬಂದೈತಿ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀಯ. ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ? ನಿನ್ ಕಷ್ಟನೂ ನನ್ಗೆ ಅರ್ಥ ಆಗುತ್ತೆ. ನಡಿ ಮಂತಕ್ಕೆ. ಸುಮ್ಮನೆ ಹೋಗಿ, ಮಂತಕ್ ಹೋಗೋದು ನನಗೂ ಗೊತ್ತೈತೆ, ನೀನೇನು ಹೇಳ್ಕೊಡ್ಬೇಕಾಗಿಲ್ಲ, ಮುಚ್ಕೊಂಡು ಹೋಗತ್ ಕಲ್ತ್ಕ. ಹಾ ಬಂದ್ಬಿಟ್ಲು ಇಲ್ಲಿ ನಂದೊಂದೆಲ್ಲಿ ಕಿಳಿ ಅಂತಾನ. ಆಯ್ತು ಬಿಡಮ್ಮ, ಹೋಗ್ತೀನಿ ನಾನೇನೆ, ನೀನ್ ಇಲ್ಲೇ ಇರು. ಹಾ ಗೂಟ ಹೊಡ್ಕೊಂಡು. ಹಾ ಹಾ ಇರ್ತೀನಿ ಇರ್ತೀನಿ. ಗೂಟ ಹೊಡ್ಕೊಂಡಿರಕ್ಕೆ ನಾನೇನೇನು ಎಮ್ಮೆನೋ ದನನು ಹೇಳದ್ ನೋಡು ಲಕ್ಷ್ಮಿ. ಆ ನಂದಿನಿನೂ ಜೀವನನು ಹಾಳು ಮಾಡಿಳು, ಆ ಪೆದ್ದನ ಮಗನ್ ಕಟ್ಟಿ ಇವಳು ಈಗ ಈ ಮದ್ವೆಗೂನು ಸಪೋರ್ಟ್ ಮಾಡ್ತಾ ಇದ್ದಾಳೆ ಗಂಗನ್ಗೂ ಸೂರ್ಯಂಗೂ ಮದ್ವೆ ಮಾಡಕ್ಕೆ. ಬಾರಮ್ಮ ಮಾಯ, ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.